ಎಲ್ರಿಗೂ ನಮಸ್ಕಾರ. ಹೆಣ್ಣು ಮಕ್ಕಳ ಬೆಲ್ಲಿ ಫ್ಯಾಟ್ ಕಡಿಮೆ ಮಾಡುವ ಸಲುವಾಗಿ, ಹೆಣ್ಣು ಮಕ್ಕಳ ಅಬ್ಡೋಮನ್ ಬೆಲ್ಲಿ ಫ್ಯಾಟ್ ಅನ್ನ ಕಡಿಮೆ ಮಾಡುವ ಸಲುವಾಗಿ ನಾವು ಡೈಲಿ ಮಧ್ಯಾಹ್ನ ನಾಲ್ಕು ಟೊಮೆಟೊವನ್ನು ತಗೊಂಡು ಬಂದು ನಾಲ್ಕು ಟೊಮೆಟೊವನ್ನು ತಗೊಂಡು ಬಂದು ಅದನ್ನ ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ಸ್ನಾಯದ ಸ್ಲಾಸ್ ಅಂತೆ ಕಟ್ ಮಾಡ್ಕೊಳ್ಳಿ. ನಾಲ್ಕು ಟೊಮೆಟೊವನ್ನ ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿದ ನಂತರ ಅದ್ರ ಮೇಲೆ ಸ್ವಲ್ಪ ಬ್ಲಾಕ್ ಸಾಲ್ಟ್ ಅನ್ನ ಹಾಕಿ, ಅದ್ರ ಮೇಲೆ ಸ್ವಲ್ಪ ಬ್ಲಾಕ್ ಸಾಲ್ಟ್ ಅನ್ನ ಹಾಕಿ, ಅದ್ರ ಮೇಲೆ ಸ್ವಲ್ಪ ಅಡಿಗೆ ಉಪ್ಪನ್ನ ಸ್ವಲ್ಪ ಬೆರೆಸಿ, ಬ್ಲಾಕ್ ಸಾಲ್ಟು ಸ್ವಲ್ಪ ಹಾಕಿ ಮತ್ತು ಅಡಿಗೆ ಉಪ್ಪು ಕೂಡ ಮೇಲೆ ಸ್ವಲ್ಪ ಹಾಕಿ. ಹಾಕಿದ ನಂತರ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಕೂಡ ಚೆನ್ನಾಗಿ ಅದ್ರ ಮೇಲೆ ಹಾಕಿ. ನಾವು ಟೊಮೆಟೊವನ್ನ ಕಟ್ ಮಾಡಿ ಸ್ಲೈಸ್ ಮಾಡಿದ್ದೀವಿ, ಅದರ ಮೇಲೆ ಸ್ವಲ್ಪ ಬ್ಲಾಕ್ ಸಾಲ್ಟ್ ಅನ್ನ ಹಾಕಿದ್ದೀವಿ, ಅದ್ರ ಮೇಲೆ ಸ್ವಲ್ಪ ಅಡಿಗೆ ಉಪ್ಪನ್ನು ಬೆರೆಸಿದ್ದೀವಿ, ಅದ್ರ ಮೇಲೆ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಾಕಿ. ಹಾಕಿದ ನಂತರ ಡೈಲಿ ಮಧ್ಯಾಹ್ನ ಊಟದ ನಂತರ ಸೇವಿಸ್ತಾ ಬಂದಲ್ಲಿ ನಾವು ಸತತವಾಗಿ ಬಿಟ್ಟು ಬಿಡದೆ ಎರಡು ತಿಂಗಳಿಂದ ಮೂರು ತಿಂಗಳವರೆಗೂ ಸೇವಿಸ್ತಾ ಬಂದಲ್ಲಿ ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇರಲಾರ್ದೇನೆ ನಮ್ಮ ಅಬ್ಡಮನ್ ಫ್ಯಾಟ್ ಸಂಪೂರ್ಣ ಕಡಿಮೆ ಆಗತ್ತೆ, ಅಬ್ಡಮನ್ ಬೆಲ್ಲಿ ಫ್ಯಾಟ್ ಸಂಪೂರ್ಣ ಕಡಿಮೆ ಆಗತ್ತೆ. ನಮ್ಮಲ್ಲಿ ಹೊಟ್ಟೆಲಿ ಇರುವಂತಹ ಗ್ಯಾಸ್ ಇರ್ಬೋದು ಅಥವಾ ಬ್ಲೋಟಿಂಗ್ ಇರ್ಬೋದು ಅಥವಾ ಲೋವರ್ ಸಿಸೇರಿಯನ್ ಸೆಕ್ಷನ್ ಆಗಿರೋದ್ರಿಂದ, ಎಲ್ ಎಸ್ ಎಸ್ ಆಗಿರೋದ್ರಿಂದ ಅಥವಾ ನಾರ್ಮಲ್ ಡೆಲಿವರಿ ಆಗಿರೋದ್ರಿಂದ ಯಾವುದೋ ಒಂದು ರೀಸನ್ ಇಂದ ನಮ್ಗೆ ಅಬ್ಡಮನ್ ಫ್ಯಾಟ್ ಇದೆ ಅಂತಂದಾಗ ಅದು ಸಂಪೂರ್ಣ ನೀರಿನಂತೆ ಮಂಜಿನಂತೆ ಕರಗೋಗಿ ಫುಲ್ ಫ್ಲಾಟ್ ಆಗತ್ತೆ, ಫುಲ್ ಚೆನ್ನಾಗಿ ಕಾಣಿಸ್ತೀರಾ ನೀವು. ಟೊಂಕ ಸುತ್ತಮುತ್ತ ಟೊಂಕ ಹೊಟ್ಟೆ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಹೊಟ್ಟೆ ಸಂಪೂರ್ಣವಾಗಿ ಬೆಲ್ಲಿ ಫ್ಯಾಟ್ ಸಂಪೂರ್ಣ ಕಡಿಮೆ ಆಗತ್ತೆ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಟಮಾಟದಲ್ಲಿ ಒಳ್ಳೆ ಪ್ರೋಟೀನ್ ಇರುವುದರಿಂದ ಕೆಟ್ಟ ಕೊಲೆಸ್ಟ್ರಾಲ್ ನ ಹೊರಗೆ ಹಾಕ್ಬಿಟ್ಟು ನಿಮ್ಗೆ ಒಳ್ಳೆ ಪ್ರೋಟೀನ್ ನ ಶೇಖರಣೆ ಮಾಡ್ಬಿಟ್ಟು ನಿಮಗೆ ಫೇಸ್ ಗ್ಲೋ ಬರುತ್ತೆ, ಹೆಲ್ದಿ ಆಗಿರ್ತೀರಾ, ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗತ್ತೆ ಮತ್ತು ನಿಮ್ಮ ಅಬ್ಡಮನ್ ಫುಲ್ ಫ್ಯಾಟ್ ಎಲ್ಲ ಸಂಪೂರ್ಣ ಹೊರಟೋಗುತ್ತೆ ಮತ್ತು ಅಬ್ಡಮನ್ ಸಾಫ್ಟ್ ಆಗುತ್ತೆ ಮತ್ತು ನೀವು ಯಾವುದೇ ರೀತಿಯಿಂದ ಬ್ಲೋಟಿಂಗ್ ಇರ್ಬೋದು, ಗ್ಯಾಸ್ ಇರ್ಬೋದು, ಏನಿದ್ರು ಕೂಡ ಅದನ್ನು ಕೂಡ ಹೊರಟೋಗುತ್ತೆ ಮತ್ತು ಅಬ್ಡಮನ್ ಫುಲ್ ಸಾಫ್ಟ್ ಆಗುತ್ತೆ, ಫುಲ್ ಸ್ಲಿಮ್ ಆಗ್ತೀರಾ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೇನೆ, ಎಕ್ಸರ್ಸೈಸ್ ಇಲ್ಲದೇನೆ ನೀವು ನಾರ್ಮಲ್ ಆಗಿ ಟಮಾಟದನ್ನ ಇದಕ್ಕಿಂತ ಮೊದಲು ಹೇಳಿರುವಂತಹ ಟಮಾಟ ಸ್ಲೈಸ್ ಅನ್ನ ಸೇವಿಸುವುದರಿಂದ ಡೈಲಿ ಮಧ್ಯಾಹ್ನ ನಾಲ್ಕು ಟಮಾಟ ಮತ್ತು ಸ್ವಲ್ಪ ಬ್ಲಾಕ್ ಸಾಲ್ಟ್ ಅದ್ರ ಮೇಲೆ ಹಾಕಿ, ಸ್ವಲ್ಪ ಅಡಿಗೆ ಉಪ್ಪನ್ನು ಬೆರೆಸಿ ಮತ್ತು ಸ್ವಲ್ಪ ನೀವು ಅದ್ರ ಮೇಲೆ ಏನ್ ಬೆರೆಸ್ಬೇಕಂತಂದ್ರೆ ನೀವು ನಿಂಬೆಹಣ್ಣಿನ ರಸವನ್ನು ಬೆರೆಸಿ ನೀವು ಡೈಲಿ ಮಧ್ಯಾಹ್ನ ಸೇವಿಸ್ತಾ ಬಂದಲ್ಲಿ, ಊಟಕ್ಕಿಂತ ಮೊದಲು ಸೇವಿಸ್ತಾ ಬಂದಲ್ಲಿ ಅಬ್ಡೋಮನ್ ಫ್ಯಾಟ್ ಫುಲ್ ಮಂಜಿನಂತೆ ಕರಗಿ ಹೋಗಿ ಅಬ್ಡೋಮನ್ ಫುಲ್ ಸಾಫ್ಟ್ ಆಗುತ್ತೆ ಮತ್ತು ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಅಬ್ಡೋಮನ್ ಫ್ಯಾಟ್ ಸಂಪೂರ್ಣ ಕಡಿಮೆ ಆಗುತ್ತೆ. ನೀವು ಫುಲ್ ಸ್ಲಿಮ್ ಆಗಿ ಕಾಣಿಸ್ತೀರಾ ಮತ್ತು ಹೆಲ್ದಿ ಆಗಿ ಕಾಣಿಸ್ತೀರಾ, ವೆರಿ ಸ್ಮಾರ್ಟ್ ಆಗಿ ಕಾಣಿಸ್ತೀರಾ. ಹಾಗಾಗಿ ಯಾವುದೇ ರೀತಿ ಖರ್ಚಿಲ್ಲದೇನೆ, ಯಾವುದೇ ರೀತಿ ಎಕ್ಸರ್ಸೈಸ್ ಇಲ್ಲದೇನೆ ನೀವು ಅಬ್ಡೋಮನ್ ಫ್ಯಾಟ್ ಅನ್ನ ತೆಗಿಬಹುದು. ಯಾವುದೇ ರೀತಿಯಿಂದ ಟ್ಯಾಬ್ಲೆಟ್ ಅನ್ನು ಖರ್ಚು ಮಾಡಿ ವೇಸ್ಟ್, ದುಡ್ಡು ವೇಸ್ಟ್ ಮಾಡೋಕ್ಕಿಂತ ಈ ಟಮಾಟ ಮೆಥಡ್ ಅನ್ನ ಬಳಸೋದ್ರಿಂದ ನಿಮ್ಮ ಫ್ಯಾಟ್, ಅಬ್ಡೋಮನ್ ಫ್ಯಾಟ್ ಸಂಪೂರ್ಣ ಕಡಿಮೆ ಆಗುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.